ಎಷ್ಟು ಸುಂದರವಾಗಿ ಗೀತೆ ಬರೀತದೆ ನೋಡಿ. ಯಂ ಹೀನ ವ್ಯಥಯಂತೆ ಪುರುಷಂ ಪುರುಷರ್ಷಭ. ಇವನಿಗೆ ಪುರುಷ ಅನ್ನಬೇಕು. ಪುರುಷ ಅಂದ್ರೆ ಗಣಮಗ ಅಂತೀವಲ್ಲ, ಯಾರಿಗ್ ಗಣಮಗ ಅನ್ಬೇಕು ಅಂತ ಗೀತೆ ವ್ಯಾಖ್ಯಾನ ಮಾಡ್ತೈತಿ. ಏನು ಮೀಸಿ ಬಂದವರಿಗೆಲ್ಲ ಗಣಮಕ್ಳು ಅನ್ಬೇಕ? ಜೊಂಡಿಗ್ಯಾಗ ಮೀಸಿ ಬಂದಿರ್ತಾವ, ಗಣಮಗ ಅನ್ನಕ್ಕಾಗತ್ತ? ಈ ಬೆಕ್ಕಿಗೆ ಮೀಸಿ ಬಂದಿರ್ತಾವ, ಅದಕ್ ಗಣಮಗ ಅನ್ನಕ್ಕಾಗತ್ತ? ಅವ ಅಂತಾನ, ಯಂ ಹೀನ ವ್ಯಥಯಂತೆ ಪುರುಷಂ ಪುರುಷರ್ಷಭ. ಯಾವನಿಗೆ ಅನ್ಬೇಕು ಅಂದ್ರೆ ಜೀವನದ ಮೇಲೆ ಸುಖ ದುಃಖ ಸೋಲು ಗೆಲುವು ಮಾನ ಅಪಮಾನ ಏನ ಬರಲಿ ಅವುಗಳನ್ನು ಮೆಟ್ಟಿ ನಿಲ್ಲುವ ಛಲ ಯಾವನ ಎದೆಯೊಳಗೈತಲ್ಲ ಅವ ಪುರುಷರ್ಷಭ. ಹಿಂಗಿರ್ಬೇಕು ಮನುಷ್ಯ. ಇವು ಬರವ ಹೋಗವ ಅಷ್ಟೇ, ಇವು ಬರ್ತಾವ ಹೋಗ್ತಾವ, ಇದು ಗೊತ್ತಿರ್ಬೇಕು ಮನುಷ್ಯ. ಇಲ್ಲಿ ನಾ ಅನ್ಕೊಂಡಂಗೆ ಏನು ಇರುದಿಲ್ಲ. ಜಗತ್ ಹೆಂಗೈತಿ ಹಂಗ ನಾವು ಹೊಂದ್ಕೋಬೇಕಾಗ್ತೈತಿ. ಸುಖ ದುಃಖಗಳು ಬರ್ಲಿ, ಸುಮ್ಮನ ನೋಡ್ಬೇಕು. ಈಗ ನಿಮ್ ಮನ್ಯಾಗ ತಕ್ಕಡಿ ಐತಿ, ಆ ತಕ್ಕಡಿಗೆ ನೋಡ್ರಿ ನೀವು. 1 ಕಿಲೋ ಬಂಗಾರ ತಗೋರಿ, 1 ಕಿಲೋ ಕಲ್ಲಿನ ಕಲ್ಲಿಡ್ರಿ. ತಕ್ಕಡಿ ಅಂದರೆ ಇದು ಬಂಗಾರ ಐತಪ್ಪ ಅಂತ ಹೇಳಿ ಒಂದ್ ಸ್ವಲ್ಪ ಕೆಳಗೇನಾರ ಬಂದೈತೇನೋ? ತಕ್ಕಡಿ ಅಂತೈತಿ, ನೀ ಬಂಗಾರರೇ ಇರು ಕಲ್ಲರೇ ಇರು, ನನ್ನ ದೃಷ್ಟಿಯೊಳಗೆ ಇಬ್ಬರು ಸಮಾನರು ಅಂತ ತೂಗುತೈತಿ. ಹಂಗ ಮನುಷ್ಯನ ಮನಸ್ಸು ತಕ್ಕಡಿ ಇದ್ದಂಗಿರಬೇಕು. ಸುಖವೇ ಬರಲಿ ದುಃಖವೇ ಬರಲಿ ನೀವಿಬ್ಬರು ಸಮಾನರು ಅನ್ನುವ ಭಾವ ಮನುಷ್ಯನೊಳಗಿರಬೇಕು. ಇದು ಸಿದ್ಧಾಂತ, ಇದು ಆಧ್ಯಾತ್ಮ. ಕಲಿಬೇಕಷ್ಟ ಮನುಷ್ಯ. ಏನೊಮ್ಮೆ ಹೆಚ್ಚ ಕಡಿಮೆ ಆಗ್ತಿರ್ತಾವ. ಒಂದು ಪುಸ್ತಕ ಐತಿ ಇಂಗ್ಲಿಷ್ನೊಳಗೆ, ಇಕಿಗಾಯಿ ಅಂತದರ ಪುಸ್ತಕದ ಹೆಸರು. ಈ ಇಕಿಗಾಯಿ ಪುಸ್ತಕ ಇದು ಜಾಪನೀಸ್ ಪುಸ್ತಕ ಇದು. ಆ ಪುಸ್ತಕದೊಳಗೆ ಒಂದು ಸುಂದರವಾದ ಮಾತು ಬರೀತಾರೆ. ಅದು ಮನುಷ್ಯ ಹೆಂಗ healthy and happy long living ಹೆಂಗ ಬದುಕಬೇಕು ಅಂತ ಪುಸ್ತಕ, ಇಕಿಗಾಯಿ ಅದರ ಹೆಸರು. ಅಲ್ಲೊಂದು ಸುಂದರವಾದ ಮಾತು ಬರೀತಾರೆ. ಒಬ್ಬ ಲೇಖಕ ದೇವರಿಗೆ ಪ್ರಾರ್ಥನೆ ಮಾಡ್ತಾನೆ. ಏನು ಪ್ರಾರ್ಥನಾ ಮಾಡ್ತಾನಂದ್ರ, God give me the grace to accept with serenity that which cannot be changed. Give me the courage to change that which should be changed. ಅವನ ಪ್ರಾರ್ಥನೆ ಎಷ್ಟದ್ಭುತ. ದೇವರೇ, ನಾನು ನಿನಗೆ ಏನು ಕೇಳಾಕತ್ತೀನಿ ಅಂದ್ರೆ, ಈ ಜಗತ್ತಿನಲ್ಲಿ ನನ್ನಿಂದ ಯಾವುದು ಬದಲಾವಣೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲವೋ, ಬದಲಾವಣೆ ಮಾಡಲಿಕ್ಕೆ ಸಾಧ್ಯವಿರದದ್ದನ್ನ ಸ್ವಚ್ಛ ಮನಸ್ಸಿನಿಂದ ಒಪ್ಪಿಕೊಳ್ಳುವ ಮನಸ್ಥಿತಿ ಕೊಡು ನನಗ. ನಾನು ಯಾವುದು ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ, ಬದಲಾವಣೆ ತರಲಿಕ್ಕೆ ಸಾಧ್ಯನೇ ಇಲ್ಲೋ, ಬದಲು ಮಾಡಕ್ ಆಗೋದಿಲ್ಲವೋ, ಅದನ್ನು ಸ್ವಚ್ಛ ಮನಸ್ಸಿನಿಂದ ಒಪ್ಪಿಕೊಳ್ಳುವ ಮನಸ್ಥಿತಿ ಕೊಡು ನನಗೆ. ಮತ್ತು ಯಾವುದು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಐತಲ್ಲ ಅದನ್ನು ಮಾಡುವ ಸಾಮರ್ಥ್ಯ ಕೊಡು ನನಗಂತ ಕೇಳ್ಕೊಂತಾನೆ. ಇದು ಇಕಿಗಾಯಿ. ಈ ಜಗತ್ತಿನೊಳಗೆ ಏನೈತಿ ಅಂದ್ರ, ಕೂಟ್ ಕೂಟ್ ಒಂದೆರಡು ನಿಮಿಷ ಕೊಡ್ರಿ, ಏನ್ ಅವಸರ ಇರುವುದಿಲ್ಲ ಪ್ಲೀಸ್.
ಎದ್ದು ಹೋಗ್ಬೇಡ್ರಿ, ಮುಗಿದ್ಮೇಲೆ ಹೋಗ್ರಿ. ಏನ್ ಎಲ್ಲಿ ಅವಸರ ಇರೋದಿಲ್ಲ, ಎಲ್ಲಿಗೆ ಹೋಗ್ಬೇಕಾಗಿಲ್ಲ ನಾವು. ಅದಕ್ಕೆ ಡಿಸ್ಟರ್ಬ್ ಭಾಳ ಆಗ್ತೈತಿ ಹೇಳಕ್. ಇಕಿಗಾಯಿ ಬಗ್ಗೆ ಹೇಳ್ತಾ ಇದ್ದೆ ನಾನು. ಇಕಿಗಾಯಿ ಏನ್ ಹೇಳ್ತೈತಿ ಅಂದ್ರ, ಏನು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಸಾವು ಐತಿ, ಸಾವು ನಮ್ಮಿಂದ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಐತೆ ಹೇಳಿ ನಮಗ? ಸಾವು ನಮ್ಮಿಂದ ತಪ್ಪಿಸ್ಲಿಕ್ಕೆ ಆಗ್ತೈತೇನೋ? ಅದಕ್ಕೆ ದೇವರೇ ಸಾವು ಬಂದೈತಲ್ಲ, ಇದನ್ನು ಒಪ್ಪುಕೊಳ್ಳೋದು ಕೊಡು ಮನಸ್ಸಿಗೆ. ಒಬ್ಬನು ಯಾರೋ ಯಮಧರ್ಮ ಬಂದಂತ, ಯಮಧರ್ಮ ಬಂದು ಒಂದು ಲಿಸ್ಟ್ ಹಿಡ್ಕೊಂಡು ಬಂದಂತ. ಅವ ಯಾಕೆ ಬಂದಿಯಪ್ಪ ಅಂತ ಕೇಳ್ದ. ಅವಾಗ ಯಮಧರ್ಮ ಹೇಳ್ದ, ನಿಂದು ಮುಗ್ದೈತಿ ಸಂತೆ, ನಿಂದ ಅಂತ್ಯಕಾಲ ಬಂದೈತಿ ನೋಡು, ಲಿಸ್ಟ್ನ್ಯಾಗ ಫಸ್ಟ್ ನಿಂದ ಹೆಸರೈತಿ. ಅವಾಗ ಅವ ಅಂದ, ಇಷ್ಟೆಲ್ಲ ಹೊಲ ಮನಿ ಎಲ್ಲ ಮಾಡೀನಿ, ಒಮ್ಮೆ ಹೋದ್ರೆ ಹೆಂಗ? ಇಲ್ಲಪ್ಪ ಸ್ವಲ್ಪ ಅವಕಾಶ ಕೊಡು ಅಂದ. ಅವ ಯಮಧರ್ಮ ಅಂದ, ನಾವು ಲಿಸ್ಟಿನ ಪ್ರಕಾರ ಒಯ್ಯೋರು, ಈ ಲಿಸ್ಟ್ನ್ಯಾಗ ಫಸ್ಟ್ ನಿಂದ ಹಿಟ್ ಲಿಸ್ಟ್ನ್ಯಾಗ ಅದೀನಿ, ಈಗ ಮೊದಲ ನಿನ್ನ ಹೆಸರೈತಿ, ನಮ್ಮಲ್ಲಿ ಕನ್ಸೆಷನ್ ಇಲ್ಲ. ಅವಾಗ ಅವ ಅಂದ, ಆತ್ ಬಿಡಪ್ಪ ಬಾ ಅಂತ ಹೇಳಿ ಯಮಧರ್ಮಗ ಆತು ಸ್ವಲ್ಪ ಅತಿಥಿ ಸತ್ಕಾರ ತಗೋ ಅಂತ ಕುಂದರ್ಸಿ ಹಾಲು ತಗೊಂಬಂದ. ಅದಕ್ಕೆ ಯಮಧರ್ಮಗ ಹಾಲು ಕೊಡ್ಲಿ, ನೀವು ಮನುಷ್ಯ ಬರೀಕಿ ಅದ್ರಾಗ ಒಂದ್ ನಿದ್ದೆ ಗುಳಿಗೆ ಹಾಕಿ ಕೊಟ್ಟೆ ಬಿಟ್ಟು. ಅದು ಯಮ ಅದನ್ನು ಕುಡ್ದು ಮುಕ್ಕೊಂತದ. 3 ತಾಸು ನಿದ್ದೆ ಹೊಡಿತಾ ಇವ ಅಷ್ಟ್ರೊಳಗೆ ಏನ್ ಮಾಡ್ದಂದ್ರ, ಇವಂದು ಲಿಸ್ಟ್ನ್ಯಾಗ ಮೊದಲಿತ್ತಲ್ಲ ಹೆಸರು, ಅವ ಚೇಂಜ್ ಮಾಡಿ ಕೆಳಗಿಟ್ಟಂತ. ಅವ 3 ತಾಸು ಆದ್ಮೇಲೆ ಯಮ ಎದ್ದ, ಏನಪ್ಪಾ ನಾನು ನಿದ್ದಿನ ನೋಡಿದ್ದಿಲ್ಲ, ನನಗ ನಿದ್ದಿ ಚಲೋ ಸುಖ ಕೊಡ್ತು, ನಿನಗ ನಿನ್ನ ಇದಕ್ ಸೇವಾಕ್ ನಾ ಮೆಚ್ಚಿನೇ ಮೆಚ್ಚಿ ಒಂದ್ ವರ ಕೊಡ್ತೀನಿ. ಏನ್ ಕೊಡ್ತೀನಿ ಅಂದ್ರ, ಮೊದಲು ನಿಂದ ಲಿಸ್ಟ್ ಏನಿತ್ತಲ್ಲ, ಲಿಸ್ಟ್ನ್ಯಾಗ ಮೊದಲಿತ್ತು, ಈಗ ಅದ್ರ ಪ್ರಕಾರ ಇಲ್ಲ, ಈಗ ಕೆಳಗಿನಿಂದ ಮ್ಯಾಲ ತಗೊಂಡ್ ಹೋಗ್ತೀನಿ ನೋಡ. ಇವ ತಂದು ಕೆಳಗಿಟ್ಟಿದ್ದು ತಂದು, ಈಗ ಮ್ಯಾಲಿನಿಂದ ಒಯ್ಯೋದಿಲ್ಲ, ಈಗ ಕೆಳಗಿನಿಂದ ಮೊದಲು ತಗೊಂಡು ಹೋಗ್ತೀನಿ ನೋಡ. ನೀ ಏನು ಮಾಡಿದ್ರೆ ಸಾವು ನಿನ್ನಿಂದ ಬದಲಾವಣೆ ಮಾಡಕ್ ಸಾಧ್ಯ ಐತೆ? ಸಾವು ಬದಲಾವಣೆ ಮಾಡಕ್ ಸಾಧ್ಯ ಇಲ್ಲ. ಆದ್ರೆ ಈ ಜಗತ್ತಿನಲ್ಲಿ ಯಾವುದು ಬದಲಾವಣೆ ಮಾಡಕ್ ಸಾಧ್ಯ ಇಲ್ಲವೋ ಅದು ಬದಲಾವಣೆ ಆಗುವುದೇ ಇಲ್ಲ ನಮ್ಮ ಕಡೆ.